ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ದುಳಗನವಾಡಿ ಗ್ರಾಮದಲ್ಲಿ ಇತ್ತೀಚೆಗೆ ಗ್ರಾಮಸ್ಥರ ವತಿಯಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಅಭಿನಂದನಾ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಸುಜಾತಾ ಮಗ್ದುಮ್ ಹಾಗೂ ಸಂಧ್ಯಾ ಕದಂ ಅವರು ಪ್ರಾರ್ಥನಾ ಗೀತೆಯನ್ನ ಹಾಡಿದ್ರು.
ಗುರುನಾಮಾಮೃತ ಸವಿ ಮನವೇ. ಗುರುನಾಮಾಮೃತ, ಗುರುನಾಮಾಮೃತ, ಗುರುನಾಮಾಮೃತ ಸವಿ ಮನವೇ. ಗುರುನಾಮಾಮೃತ ಸವಿ ಮನವೇ.
ಕಾರ್ಯಕ್ರಮದ ಕುರಿತು ಸ್ಥಳೀಯ ಮುಖಂಡರಾದ ರಾವ್ ಸಾಹೇಬ್ ಕಮತಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಮಾತುಗಳನ್ನ ಹೇಳ್ತೀನಿ. ಮಹಾಂತೇಶನ್ ಅಂದ್ರೆ ಹೆಂಗ, ಎಲ್ಲರ ನಮ್ಮ ಚಿಕ್ಕೋಡಿ ತಾಲೂಕ, ಬೆಳಗಾವಿ ಜಿಲ್ಲೆ ಹಾಗೂ ಉತ್ತರ ಕರ್ನಾಟಕದಲ್ಲಿ ಮನೆ ಮನೆಗೆ ಚಿರಪರಿಚಿತರಾದಂತ ಒಬ್ಬ ವ್ಯಕ್ತಿ. ಅವರಿಗೆ ಅವರ ಸಮಾಜ ಸೇವೆ, ಶಿಕ್ಷಣ, ವೈದ್ಯಕೀಯ ರಂಗದಲ್ಲಿ ಹಾಗೂ ಇನ್ನಿತರ ಎಲ್ಲ ಕ್ಷೇತ್ರಗಳಲ್ಲಿ ಸಹಿತ ಅವರ ಸೇವೆ ಅಗಾಧವಾದದ್ದ. ಅದನ್ನು ಕಂಡು ಬೆಳಗಾವಿಯ ನಾಗನೂರು ಮಠದ ಪೂಜ್ಯಶ್ರೀ ಶಿವಬಸವ ಮಹಾಸ್ವಾಮೀಜಿಯವರ 135ನೇ ಜಯಂತಿ ನಿಮಿತ್ತ, ಮಹೋತ್ಸವದ ನಿಮಿತ್ತ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಕಾರ್ಯಕ್ರಮವನ್ನ ಮಾಜಿ ವಿಧಾನ ಪರಿಷತ್ ಸದಸ್ಯ ಮಹಾಂತೇಶ್ ಕವಟಗಿಮಠ ಸೇರಿದಂತೆ ನಾಡಿನ ವಿವಿಧ ಮಠಾಧೀಶರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಿದ್ರು. ನಾಗನೂರಿನ ರುದ್ರಾಕ್ಷಿ ಮಠ ನೀಡುವ 2024ನೇ ಸಾಲಿನ ಸೇವಾ ರತ್ನ ಪ್ರಶಸ್ತಿಗೆ ಭಾಜನರಾದ ಮಾಜಿ ವಿಧಾನ ಪರಿಷತ್ ಸದಸ್ಯ ಮಹಾಂತೇಶ್ ಕವಟಗಿಮಠ ಅವರನ್ನ ಸುವರ್ಣ ಕರ್ನಾಟಕ ಪ್ರಶಸ್ತಿ ಪುರಸ್ಕೃತ ಹಿರಿಯ ಬಯಲಾಟ ಕಲಾವಿದೆ ಯಮುನಾಬಾಯಿ ಕಲಾಚಂದ್ರ ಅವರನ್ನ ಹಾಗೂ ಸ್ಥಳೀಯ ದುಳಗನವಾಡಿಯ ಪಿಕೆಪಿಎಸ್ ಸೊಸೈಟಿಯ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ನಿವೃತ್ತ ಯೋಧ ಮಲ್ಲಪ್ಪ ಕೋತ್ ಅವರನ್ನ ವೇದಿಕೆಯ ಮೇಲಿದ್ದ ಸ್ವಾಮೀಜಿಗಳು ಹಾಗೂ ಗಣ್ಯಮಾನ್ಯರು ವಿಶೇಷವಾಗಿ ಸನ್ಮಾನಿಸಿ ಅಭಿನಂದಿಸಿದರು. ದುಳಗನವಾಡಿ ಗ್ರಾಮಸ್ಥರಿಂದ ಸನ್ಮಾನ ಸ್ವೀಕರಿಸಿ ಮಾಜಿ ವಿಧಾನ ಪರಿಷತ್ ಸದಸ್ಯ ಮಹಾಂತೇಶ್ ಕವಟಗಿಮಠ ಮಾತನಾಡಿದರು.
ಸಮಾಜದಲ್ಲಿ ಕೆಲಸ ಮಾಡ್ತಕ್ಕಂಥ ಜನರಿಗೆ ಆ ಗುರುವಿನ ಆಶೀರ್ವಾದ ಬಹಳ ದೊಡ್ಡದು. ರಾಜಕಾರಣದಲ್ಲಿರ್ತಕ್ಕಂಥ ನಮಗೆ ರಾಜಕಾರಣದ ಅಧಿಕಾರಕ್ಕಿಂತಲೂ ಗುರುವಿನ ಆಶೀರ್ವಾದ ಬಹಳ ದೊಡ್ಡದು ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಿಕೆ ನಾನು ಬಯಸ್ತಾ ಇದ್ದೀನಿ. ವಿಶೇಷವಾಗಿ ಈ ವರ್ಷ ನಾಗನೂರಿನ ರುದ್ರಾಕ್ಷಿ ಮಠದ ಶತಾಯುಷಿಗಳಾದ ಶಿವಬಸವ ಮಹಾಸ್ವಾಮಿಗಳ 135ನೇ ವರ್ಷದ ಜಯಂತ್ಯುತ್ಸವ ಕಾರ್ಯಕ್ರಮದಲ್ಲಿ ಈ ವರ್ಷ ಸೇವಾರತ್ನ ಒಂದು ಆಶೀರ್ವಾದವನ್ನ ಮಾಡಿ ಸತ್ಕಾರವನ್ನ ಪೂಜ್ಯ ನಾಗನೂರಿನ ಅಲ್ಲಮ ಪ್ರಭು ಮಹಾಸ್ವಾಮಿಗಳು, ಗದುಗಿನ ಜಗದ್ಗುರುಗಳು ಆಶೀರ್ವಾದವನ್ನು ಮಾಡಿದ್ದನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ಮನುಷ್ಯ ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ, ಬಂದು ಹೋಗುವುದರ ನಡುವೆ ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸ ಅದು ಶಾಶ್ವತ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಿಕೆ ಬಯಸ್ತಾ ಇದ್ದೀನಿ. ಬಂಧುಗಳೇ, ಜನ್ಮ ಕೊಟ್ಟಂತ ತಾಯಿ ತಂದೆಗಳ ಸಂಸ್ಕಾರ ನಮ್ಮನ್ನ ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ ಪ್ರೇರಣೆಯನ್ನು ನೀಡುತ್ತದೆ. ಇವತ್ತು ನಾನು ತಮ್ಮ ಮುಂದೆ ನಿಂತು ಈ ರೀತಿ ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ ಯಾರಾದರೂ ಕಾರಣ ಇದ್ರೆ ಅದು ನನ್ನ ಜನ್ಮ ಕೊಟ್ಟಂತ ತಾಯಿ ಮತ್ತು ತಂದೆ ಅಂತಕ್ಕಂಥ ಮಾತನ್ನ ಬಹಳ ಅಭಿಮಾನದಿಂದ ಹೇಳಿಕೆ ನಾನು ಬಯಸ್ತಾ ಇದ್ದೀನಿ. ನಾನು ಪ್ರಾಥಮಿಕ ಶಿಕ್ಷಣವನ್ನ ಚಿಕ್ಕೋಡಿಯಲ್ಲಿ ಪಡೆದ ನಂತರ ನಾಗನೂರಿನ ರುದ್ರಾಕ್ಷಿ ಮಠದಲ್ಲಿ ನನ್ನ ಹೈಸ್ಕೂಲ್ಗಿಂತ ಮುಂಚೆ ಅಂದ್ರೆ 5, 6, 7 ನಾನು ಶಿಕ್ಷಣವನ್ನು ಅಲ್ಲಿ ಪಡೆದೆ. ಇವತ್ತು ಏನಾದರೂ ನನ್ನಲ್ಲಿ ಸಂಸ್ಕಾರ ಇದ್ರೆ ಅದು ನಾಗನೂರಿನ ರುದ್ರಾಕ್ಷಿ ಮಠದಿಂದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅಂತವರ ಒಂದು ಪೂಜ್ಯರ ಮಾರ್ಗದರ್ಶನ, ನಮ್ಮ ತಾಯಿ ಸತತವಾಗಿ ನಡೆದುಕೊಳ್ತಕ್ಕಂಥ ಮುರುಗೋಡದ ಶತಾಯುಷಿ ಮಹಂತ ಶಿವಯೋಗಿಗಳ ಆಶೀರ್ವಾದ, ನಾಗನೂರಿನ ಶಿವಬಸವ ಮಹಾಸ್ವಾಮಿಗಳ ಆಶೀರ್ವಾದ ಮತ್ತು ಧಾರವಾಡದ ಮಹಂತಪ್ಪಗಳ ಆಶೀರ್ವಾದದಿಂದ ಇವತ್ತು ಒಬ್ಬ ವ್ಯಕ್ತಿಯಾಗಿ ಸಮಾಜಕ್ಕೆ ನನ್ನನ್ನು ನಾನು ಅರ್ಪಣೆ ಮಾಡಿಕೊಂಡಿದ್ದೇನೆ. ಬಂಧುಗಳೇ, ವೀರಶೈವ ಲಿಂಗಾಯತ ಸಮಾಜಕ್ಕೆ ತನ್ನದೇ ಆಗಿರ್ತಕ್ಕಂಥ ಇತಿಹಾಸ, ಕಾಯಕ ಮತ್ತು ದಾಸೋಹದಿಂದ ಪ್ರೇರಿತವಾದಂತಹ 12ನೇ ಶತಮಾನದ ಬಸವಾದಿ ಶಿವಶರಣರನ್ನ ಮೊದಲುಗೊಂಡು 19ನೇ ಶತಮಾನದ ಆದಿಭಾಗದಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಂತ ಈ ಸಮಾಜಕ್ಕೆ ಮಾರ್ಗದರ್ಶನವನ್ನು ಮಾಡಿದವರು ಹಾನಗಲ್ಲ ಕುಮಾರ ಶಿವಯೋಗಿಗಳು. ಯಾವುದೇ ಒಂದು ಸಮಾಜ ಮುಂದುವರೆದ ಸಮಾಜ ಆಗಬೇಕಾದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ ಅನ್ನೋದನ್ನ ಅರಿತವರು ಹಾನಗಲ್ನ ಗುರು ಕುಮಾರ ಶಿವಯೋಗಿಗಳು. ಅವರ ಒಂದು ಮಾರ್ಗದರ್ಶನದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆಯ ನಿರ್ಣಯ, ಶಿಕ್ಷಣದಿಂದ ವಂಚಿತವಾಗಿರ್ತಕ್ಕಂಥ ಸಮಾಜಕ್ಕೆ ಶಿಕ್ಷಣ ದಾಸೋಹವನ್ನು ನೀಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆಯ ನಿರ್ಣಯದಂತೆ ಕರ್ನಾಟಕ ಲಿಂಗಾಯತ ಶಿಕ್ಷಣ ಸಂಸ್ಥೆಯ ಸ್ಥಾಪನೆ ಆಗಿರಬಹುದು, ವಿಜಯಪುರದ BLD ಶಿಕ್ಷಣ ಸಂಸ್ಥೆ ಆಗಿರಬಹುದು, ಬಾಗಲಕೋಟೆಯ ಬಸವೇಶ್ವರ ವಿದ್ಯಾವರ್ಧಕ ಸಂಘ ಆಗಿರ್ಬೋದು, ಬಳ್ಳಾರಿಯ ವೀರಶೈವ ವಿದ್ಯಾವರ್ಧಕ ಸಂಘ ಸ್ಥಾಪನೆಗೆ ಕಾರಣರು ಹಾನಗಲ್ಲ ಕುಮಾರ ಶಿವಯೋಗಿಗಳು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಅಭಿಮಾನದಿಂದ ಹೇಳ್ತಾ,
ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ಗುಳೇದಗುಡ್ಡದ ಒಪ್ಪತ್ತೇಶ್ವರ ಮಠದ ಒಪ್ಪತ್ತೇಶ್ವರ ಸ್ವಾಮೀಜಿ ಹಿತೋಪದೇಶ ಹೇಳಿದರು.
ಪ್ರಶಸ್ತಿಯನ್ನು ನಮ್ಮ ನಾಗರೂಣಿ ರುದ್ರಾಕ್ಷಿ ಮಠ ಇತಿಹಾಸ ಅವಲೋಕನ ಮಾಡಿದ್ರೆ ಸ್ವಾಮಿ ಲಿಂಗಾನಂದ ಆತನು ಕೂಡ ಓದಿದ್ದು ಕುಮಾರಿ ಉಚಿತ ಪ್ರಸಾದ ನಿಲಯ ನಾಗನೂರು ರುದ್ರಾಕ್ಷಿ ಮಠ. ಆ ಮಠದೊಳಗೆ ಬೆಳೆದು ಇವತ್ತು ಸೇವಾರತ್ನ ಪ್ರಶಸ್ತಿಯನ್ನು ಅವ್ರಿಗೇನು ಕೊಟ್ಟಿರಲ್ಲ, ಇನ್ನೂ ಕೂಡ 100 ವರ್ಷ ಬದುಕುವಂತ ಶಕ್ತಿಯನ್ನ ನಿಮ್ಮೂರಿನ ಬಸವಣ್ಣ ಕರುಣಿಸ್ತಾನ ಅಂತೇಳಿ ಈ ಪ್ರಸಂಗದೊಳಗೆ ಅಭಿವ್ಯಕ್ತಪಡಿಸಿ, ಒಳ್ಳೆಯ ಸಾತ್ವಿಕ ರಾಜಕಾರಣಿಗಳು. ಇವತ್ತಿನ ರಾಜಕಾರಣಿಗೆಲ್ಲ ಮೊಬೈಲ್ ಟಿವಿ ನೋಡ್ತೀರಿ, ಬಾಯಿ ಎಲ್ಲಿ ಹೋಗ್ತೈತೋ ನಾವ್ ಎಲ್ಲಿದೀವೋ, ಮ್ಯಾಲೆ ಮೆದುಳು ಎಲ್ಲೈತೋ ಕೆಳ ಬಾಯಿ ಎಲ್ಲೈತೋ. ಅಧಿಕಾರ ಅನ್ನೋದು ಬಹಳ ಅದ್ಭುತವಾಗಿರ್ತಕ್ಕಂಥ ವ್ಯವಸ್ಥೆ ಇದ್ದಾಗ ಅಪರೂಪದ ರಾಜಕಾರಣಿಗಳಿಗೆ ಬದುಕಿದವರು ಯಾರಂದ್ರೆ ಮಾಂತೇಶನ ಕೌಟಿಗೆ ಮಠರನ್ನು ಮಾತನ್ನು ಈ ಪ್ರಸಂಗದೊಳಗೆ ಹೇಳಿ ಅವರಿಗೆ ಸೇವಾರತ್ನ ಪ್ರಶಸ್ತಿ ಕೂಡ ಕೊಟ್ಟಿದ್ದು ನಮ್ಮ ದುಳುಗುನವಾಡಿ ಒಂದು ಇತಿಹಾಸದ ಕಾರ್ಯಕ್ರಮ ಅಂತೇಳಿ ನಾವೆಲ್ಲ ಭಾವಿಸ್ತಾ ಇದೀವಿ ಅನ್ನೋ ಮಾತನ್ನು ಹೇಳಿ, ಎರಡನೇದಾಗಿ ಮಲ್ಲಪ್ಪಣ್ಣ ಕೋತ್ ಮಾಜಿ ಸೈನಿಕರು, ಬಹಳ ಗಮನಿಸ್ಬೇಕು ನೀವೆಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಜೈ ಜವಾನ್ ಜೈ ಕಿಸಾನ್, ಬಹುಶಃ ನಾವು ಅಧ್ಯಯನ ಮಾಡಿದ ಹಾಗೆ ಗುಡಿಯಾಗಿನ ದೇವ್ರಕ್ಕಿಂತ ಗಡಿಯಾಗಿನ ದೇವರು ದೊಡ್ಡವಂತೆ, ಗುಡಿಯಾಗಿನ ದೇವ್ರಕ್ಕಿಂತ ಗಡಿಯಾಗಿನ ದೇವರು ದೊಡ್ಡವ. ನಾವೆಲ್ಲ ಜಗತ್ತಿನೊಳಗೆ ಮೂರು ಜನ ಜಾಗೃತಗಿರ್ಬೇಕಂತೆ. ಒಂದು ಗಡಿ ಕಾಯುವ ಸೈನಿಕ, ಎರಡನೇದ್ದು ಸಮಾಜ ಸುಧಾರಣೆ ಮಾಡುವಂತ ಧಾರ್ಮಿಕ ಗುರುಗಳು, ಮೂರನೇದ್ದು ಜಗತ್ತಿಗೆ ಅನ್ನ ನೀಡುವಂತ ರೈತ. ಇವ್ರ ಜನ ಏನಾದ್ರೂ ಕೂಡ ಸ್ತಬ್ಧ ಆದ್ರೆ ಜಗತ್ತ ಬಂದಾಗಿ ಹೋಗುತ್ತಂತೆ. ಆ ಹಿನ್ನೆಲೆ ಇಟ್ಟುಕೊಂಡು ನಮ್ಮ ಮಲ್ಲಪ್ಪಣ್ಣ ಕೋತ್ ಮಾಜಿ ಸೈನಿಕರನ್ನ ಇಲ್ಲಿ ಸೇವೆ ಮಾಡಿ ಮಕ್ಕಳಿಗೆ ಉತ್ತೇಜನ ಕೊಡುವಂತ ವ್ಯವಸ್ಥೆ ಇದು ನಮ್ಮದಾಗಿದೆ ಅನ್ನೋ ಮಾತನ್ನು ಈ ಪ್ರಸಂಗದೊಳಗೆ ಹೇಳಿ, ಅವತ್ತಿನ ಬ್ರಿಟಿಷರು ನಮ್ಮ ದೇಶವನ್ನ ತಮ್ಮ ಅಧಿಕಾರಶಾಹಿಯಿಂದ ನಮ್ಮ ಸೈನಿಕರಿಗೆ ಎಷ್ಟು ಹಿಂಸೆ ಕೊಡ್ತಿದ್ರಂದ್ರೆ, ಒಂದು ದಿನಕ್ಕೆ 25 ಕೆಜಿ ಒಳ್ಳೆ ಎಣ್ಣೆ ತೆಗೆಯುವಂತ ಹಿಂಸೆಯನ್ನು ಕೊಡ್ತಿದ್ರಂತ ಅವರು ಬ್ರಿಟಿಷರು. ಅದು ಹೇಗೆ ಕೊಡ್ತಿದ್ರಂದ್ರೆ, ಏನ ಗಣ ತಿರುಗೋದಿತ್ತಲ್ಲ ಅದು ತಿರುಗುವುದು ಕೂಡ ಕಬ್ಬಿಣದ ಅಂತೆ. ಆ ಒಳ್ಳೆ ತಿರುವುದು ಅದು ಕೂಡ ಕಬ್ಬಿಣದೆ, ಹೆಗಲ ಮೇಲೆ ಹಾಕೊಂಡು ನಗದ ರೂಪದ ಅದು ಕೂಡ ಕಬ್ಬಿಣದ್ದೇ. ಒಬ್ಬ ಸೈನಿಕನಿಗೆ ಶಿಕ್ಷೆಯನ್ನು ಕೊಡೋದು 25 ಕೆಜಿ. ಒಂದು ಹುಡುಗ, ನಾಲ್ಕನೇ ಓದುವಂತ ಹುಡುಗ ಕೈಯಾಗ ರೊಟ್ಟಿ ಹಿಡ್ಕೊಂಡು ಉಣ್ಣುವಾಗ ಮನ್ಯಾಗ ಪಲ್ಯನೇ ಇರೋದಿಲ್ಲ. ಅವ್ರೋಗ್ ಅಂತಾನೆ, ಅಮ್ಮ ಇವತ್ತು ಮನ್ಯಾಗ ರೊಟ್ಟಿಲ್ಲ, ಸ್ವಲ್ಪ ಜಾಸ್ತಿ ಎಣ್ಣೆ ಮತ್ತು ಖಾರ ಹಚ್ಚ ಅಂದಾಗ, ಇನ್ನೂ ಸ್ವಲ್ಪ ಎಣ್ಣೆ ನೀಡಂತಾನ ಹುಡುಗ. ಇದ್ಯಾಕೆ ಜಾಸ್ತಿ ಅಂತಂದಾಗ, ಎಣ್ಣೆ ಯಾಕೆ ಜಾಸ್ತಿ ನೀಡಂತಂದಿಲ್ಲ, ಪ್ರಸಂಗ ಬಂದು ನಾನು ಹೇಳ್ತೀನಿ ಜಾಸ್ತಿ ನೀಡಂತಾನ ಹುಡುಗ. ಅವಾಗ.
ಕಾರ್ಯಕ್ರಮವನ್ನ ಉದ್ದೇಶಿಸಿ ಕೈಲಾಸಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಚನ್ನವಲ್ಲಯ್ಯ ಮಠಪತಿ, ಆಡೆಯ ಸಿದ್ದೇಶ್ವರ ಸ್ವಾಮೀಜಿ, ಹೊಳೆ ಹಿಟ್ನಿಯ ಪ್ರಭುಲಿಂಗೇಶ್ವರ ಸ್ವಾಮೀಜಿ ಮುಂತಾದವರು ಮಾತನಾಡಿದರು.
ಆನಂದದಿಂದ ಆ ಮಾತನ್ನ ಹೇಳ್ದ. ಏನಾರ ನಮ್ಮವ್ ಭಾಳ ಗಳಿಸಿಟ್ಟಳನ್ನ ನನ್ನ ಕೈಯಾಗ ಚಾವಿ ಕೊಟ್ಟಳ, ತೆಗೆದು ನೋಡುನಂತ ನೋಡಿದ್ರ ಏನಿದ್ವು ಅಲ್ಲೇ? ಯಾವ ನಿಮಗೆ ಹೇಳಕ್ ನಿಂತೇನೆ. ಏನಿದ್ವು? ಮಕ್ಕಳಿಗೆ ಏನಾದರೂ ನೀವು ಗಳಿಸಿ ತಿಜೂರಿಯಾಗಿ ಇಡ್ತೀನಿ ಅಂತಂದ್ರ ವಿಭೂತಿ ಗಟ್ಟಿ ಇಡ್ರಿ. ಅದು ದೊಡ್ಡ ಸಂಸ್ಕಾರ. ವಿಭೂತಿ ಗಟ್ಟಿ ಅಂದ್ರ ನಿಮ್ಮ ಮನಸ್ಸನ್ನ ಗಟ್ಟಿ ಮಾಡ್ತೈತೆ ಅದು. ಮತ್ತೆ ಗಳಿಸಿ ಬಂಗಾರ ಇಟ್ಟಿದ್ಲ ಅವ್ರವ್ವ ಅಂತಂದ್ರ ಅಂತಂಬ್ರಿಗೆ ನ್ಯಾಯ ಹಚ್ಚತಿತ್ತದ ಅದ ಹೌದಲ್? ಪಾಲ ಅವಾಗ ಎಷ್ಟು ಹೋತ್, ಇವಾಗ ಎಷ್ಟು ಹೋತ್, ಆಸ್ತಿ ಜಗಳ ಹಚ್ತದೆ, ಬಂಗಾರನು ಜಗಳ ಹಚ್ಚತೈತಿ, ರೊಕ್ಕನು ಜಗಳ ಹಚ್ಚತೈತಿ. ಜಗಳ ಹಚ್ಚಲಾರದ್ದು ಯಾವ್ದಪ್ಪ? ಬಸವಣ್ಣ ಕೊಟ್ಟಿರುವಂತ ವಿಭೂತಿ. ವಿಭೂತಿ ಬಸವಣ್ಣ ವಿಭೂತಿ.
ಇಲ್ಲ ಅಂದಾಗ ಮುಂದಿದ್ದಾಗ ಏನಾಗ್ತತಿ, ಬಗ್ಗಿದ್ರ ಜುಟ್ಟ ಇಡೋದ, ಎದ್ ನಿಂತ್ರ ಕಾಲು ಬೀಳುವಂತದ ಆ ಗುಣ ಏನದಾವಲ್ಲ ಅವು ಕಮ್ಮಿ ಆಗ್ಬೇಕು. ನಾ ಯಾಕೆ ಹೇಳೋದಂದ್ರೆ ಈ ಮಾತ, ಇದರಿಂದ ಊರು ಸುಧಾರಿಸೋದಿಲ್ಲ, ಸಮಾಜ ಸುಧಾರಿಸಂಗಿಲ್ಲ, ಜಾತಿಗಳು ಸುಧಾರಿಸಂಗಿಲ್ಲ, ಯಾವ ಸಮಾಜನೂ ಸುಧಾರಿಸಂಗಿಲ್ಲ, ಯಾವ ಧರ್ಮನೂ ಸುಧಾರಿಸಂಗಿಲ್ಲ. ಪುಕ್ಕಟ ಅನ್ನೋ ಶಬ್ದ ನಿಮ್ಮ ತಲೆಯಾಗಿಂದ ಹೋಗಾಕಬೇಕು. ರೈತ ಪುಕ್ಕಟ, ಸಾಲ ಪುಕ್ಕಟ, ಮೊಬೈಲ್ ಮಾತಾಡ್ಬೇಕಾದ್ರೆ ಅದು ಪುಕ್ಕಟ, ಇನ್ನು ಆಗ್ಬೋದು. ಯಾಕೆ ಕರೆನ್ಸಿ ತುಂಬಾಕ್ಬೇಕಲ್ಲ, ಅದು ಪುಕ್ಕಟ ಆಗಾಕ. ಇನ್ನೇನು ಬೇಕಾಗಿತ್ತು ನೀವು? ನೀವೇನು ಮಾಡವ್ರಿ ಹೇಳಿ?
ವಿಚಾರ ಮಾಡುವಂತ ಮಾತದ. ಸಮಾಜ ಸುಧಾರಣೆ ಹಂಗೆ ಆಗೋದಿಲ್ಲ. ಸಮಾಜ ಸುಧಾರಣೆ ಆಗಬೇಕಾದ್ರೆ ನಾವೇನಾದ್ರೂ ಪ್ರಯತ್ನ ಮಾಡಾಕ್ಬೇಕು. ಏಕತ್ರಿತವಾಗಿ ಕುಳಿತುಕೊಂಡು ನಾವೆಲ್ಲರೂ ಏನ್ ಮಾಡಬೇಕು? ಶ್ರಮಜೀವಿಗಳಾಗಬೇಕು, ಕಾಯಕ ರತ್ನ ಆಗಾಕ್ಬೇಕು, ಶಿವಭಾವ ಆಗಾಕ್ಬೇಕು. ಅಂದಾಗ ಮಾತ್ರ ಏನಾಗ್ತತಿ? ನಮ್ಮ ಜೀವನ ಚಲೋ ಆಗ್ತದೆ. ಪುಕ್ಕಟನ್ಕ ನಮ್ಗೇನ್ ಬೇಕಾಗಿಲ್ಲ. ನಾವು ಪುಕ್ಕಟ ದಿನ ತನ 5 ಪೈಸಾ ನಾವು ಎಲ್ಲಿಯೂ ದೇವಸ್ಥಾನಕ್ಕೂ ತಗೊಂಡಿಲ್ಲ, ಮಠಕ್ಕೂ ತಗೊಂಡಿಲ್ಲ. ರಾಜಕಾರಣಿ ರೊಕ್ಕ ನಾವು ಎಂದೂ ಮುಟ್ಟೇ ಇಲ್ಲ, ಮುಟ್ಟೋದು ಇಲ್ಲ. ಯಾಕ? ಅವ್ರ ಹತ್ತಾಕಿರ್ತಕ್ಕಂಥ ದುಡ್ಡು ಎಲ್ಲೇದು? ಯಾರದು ದುಡ್ಡದ? ನಿಮ್ಮ ರೊಕ್ಕ ನಿಮಗ್ ಕೊಡೋದ ಇಲ್ಲ. ಭಕ್ತರು ಇರುವವರೆಗೆ ಮಠ, ಗುಡಿ, ಸಮಾಜ ಇವು ಬೆಳೀತಾ ಇದ್ದಾರೆ. ವಿಚಾರ ಮಾಡ್ರಿ ನೀವು. ಮಠ, ಗುಡಿ ಎಲ್ಲ ಬೆಳಿಬೇಕಾದ್ರೆ ಏನಾಗ್ತತೆ? ಭಕ್ತರು ಬೇಕು ಮೊದಲು, ಭಕ್ತರು, ರಾಜಕಾರಣಿ ಅಲ್ಲ. ನಾವು ರಾಜಕಾರಣಿಯಿಂದ ಯಾವಾಗೂ ಅಪೇಕ್ಷೆ ಮಾಡೋದೇ ಇಲ್ಲ. ಅದಕ್ಕೋಸ್ಕರವಾಗಿ ನೀವು ಮಾಡ್ರಿ, ಆದ್ರೆ ಪುಕ್ಕಟ ಅನ್ನೋ ಶಬ್ದ ಏನೈತಲ್ಲ, ಅದನ್ನ ಮಾತ್ರ ಮಾಡಕ್ ಹೋಗ್ಬೇಡಿ.
ಕಾರ್ಯಕ್ರಮದಲ್ಲಿ ಚಿಕ್ಕೋಡಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್, ನಾಯಿಂಗ್ಲಜ್ ಪಿಡಿಒ ಶಿವಾನಂದ ದೇಸಾಯಿ, ಸಿದ್ದಪ್ಪ ಖೋತ್, ಬಾಳಪ್ಪ ಖೋತ್, ಅಣ್ಣಾ ಸಾಹೇಬ್ ಮಗ್ದುಮ್, ಸತೀಶ್ ಚಿಕ್ಕೋಡಿ, ಪಿಂಟು ಗಿರ್ಗಾವಿ, ಅಪ್ಪ ಸಾಹೇಬ ಚಿಮನೆ, ಭೋಪಾಲ್ ಮನಗೋಳೆ, ಮಲಪ್ಪ ಮೋಳಗಿ ಮುಂತಾದವರು ಉಪಸ್ಥಿತರಿದ್ದರು. ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತ ಕಲಾವಿದ ಭರತ್ ಕಲಾಚಂದ್ರ ಸೊಗಸಾಗಿ ನಿರೂಪಿಸಿದರು. ರವೀಂದ್ರ ಕಮತಿ ವಂದಿಸಿದರು.